ಶಿವ ಎಂದರೆ ಸೃಷ್ಟಿಯ ಆದಿ ಮತ್ತು ಅಂತ್ಯ. ಸೃಷ್ಟಿಯ ಪ್ರತಿ ಕಣದಲ್ಲಿ, ಅಣುವಿನಲ್ಲಿ, ಪರಮಾಣುವಿನಲ್ಲಿ ಶಿವ ನೆಲೆಸಿದ್ದಾನೆ. ಶಿವ ಎಂದರೆ ಅದೊಂದು ವಿಶಿಷ್ಟ ಭಾವ, ಅದೊಂದು ಸಹಾನುಭೂತಿಯ ಅನುಭವ, ಆಧ್ಯಾತ್ಮಿಕತೆಯ ಕಡೆಯ ಮಟ್ಟ, ಹುಟ್ಟು ಸಾವುಗಳಿಗೆ ನಿಲುಕದ ತರ್ಕ. ಶಿವ ಎಂದರೆ ಈ ಸೃಷ್ಟಿಯಲ್ಲಿ ಸೃಷ್ಟಿಸಲಾಗಿರುವ ಪ್ರತಿಯೊಂದು ಆತ್ಮಕ್ಕೂ ಪರಮಾತ್ಮ. ಸುಳ್ಳನ್ನು ನಾವು ಸೃಷ್ಟಿ ಮಾಡುತ್ತೇವೆ, ಆದರೆ ಸತ್ಯ ಅದು ಯಾವಾಗಲೂ ಇದೆ ಮತ್ತು ಇರುತ್ತೆ. ಅದನ್ನು ನಾವು ಸೃಷ್ಟಿ ಮಾಡುವ ಅವಶ್ಯಕತೆ ಇಲ್ಲ. ಆ ಸತ್ಯವೇ ಶಿವ. ಶಿವ ಎಂದರೆ ಶುದ್ಧ ಮತ್ತು ಪರೋಪಕಾರಿ. ಇದು ದೈವಿಕ ಸಕಾರಾತ್ಮಕತೆ, ಯೋಗಕ್ಷೇಮ ತಿಳಿಸುತ್ತದೆ ಮತ್ತು ಹಿಂದೂ ತತ್ವಶಾಸ್ತ್ರದಲ್ಲಿ ಅಂತಿಮ ವಾಸ್ತವತೆಯನ್ನು, ಅಂದರೆ ಕಟ್ಟಕಡೆಯದಾಗಿ ಉಳಿಯುವ ಎನ್ನುವ ಅರ್ಥವನ್ನು ಸೂಚಿಸುತ್ತದೆ. ಆಳವಾದ ಆಧ್ಯಾತ್ಮಿಕ ಅರ್ಥದಲ್ಲಿ ಶಿವನು ಸೃಷ್ಟಿ ಸಂರಕ್ಷಣೆ ಮತ್ತು ವಿನಾಶದ ಚಕ್ರವನ್ನು ನಿಯಂತ್ರಿಸುವ ಶಾಶ್ವತ, ನಿರಾಕಾರ ಮತ್ತು ಅನಂತ, ಕೊನೆಯಿಲ್ಲದ ಕಾಸ್ಮಿಕ್ ಶಕ್ತಿಯನ್ನು ಪ್ರತಿನಿಧಿಸುತ್ತಾನೆ. ಅವನನ್ನು ಶಂಕರ ಅಂತಲೂ ಕರೆಯುತ್ತಾರೆ, ಅಂದರೆ ಸಂತೋಷ ಮತ್ತು ಶಾಂತಿ ತರುವವನು ಎಂದರ್ಥ. ಶಿವನ ಇನ್ನೊಂದು ವ್ಯಾಖ್ಯಾನವು ಸ್ಥಗಿತದಿಂದ ಬಂದಿದೆ. ಶಿ ಎಂದರೆ ವಿಮೋಚನೆ ಅಥವಾ ಅನುಗ್ರಹ, ವ ಎಂದರೆ ಸಾಕಾರ ಅಥವಾ ವಾಸವಿರುವ. ಶಿವನು ಯಾರಲ್ಲಿಯೂ, ಸೃಷ್ಟಿಯ ಕಣಕಣದಲ್ಲಿಯೂ ಎಲ್ಲಿ ಬೇಕಾದಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತಾನೆ. ಸೃಷ್ಟಿಯ ಪ್ರತಿಯೊಂದು ಜೀವಿಗೂ ಮುಕ್ತಿಯನ್ನು ಅಥವಾ ಮೋಕ್ಷವನ್ನು ನೀಡಬಲ್ಲವನಾಗಿದ್ದಾನೆ ಎಂಬುದನ್ನು ಸೂಚಿಸುತ್ತದೆ. ತಾತ್ವಿಕವಾಗಿ ಶಿವನು ಜನನ ಮತ್ತು ಮರಣವನ್ನು ಮೀರಿದವನು. ಇವನು ಸಮಯ ಮತ್ತು ಸ್ಥಳವನ್ನು ಮೀರಿದ ಸರ್ವೋಚ್ಚ ಪ್ರಜ್ಞೆಯನ್ನು ಸೂಚಿಸುತ್ತಾನೆ. ಇಂತಹ ಮಹಾಶಿವನ, ಈಶ್ವರನ, ಮಹೇಶ್ವರನನ್ನು ಜಪಿಸುವ, ಪೂಜಿಸುವ, ಪ್ರಾರ್ಥಿಸುವ ಪುಣ್ಯರಾತ್ರಿಯೇ ಈ mahashivaratri. ಹಾಗಾದರೆ ಈ ದಿನದ ವಿಶೇಷತೆ ಏನು? ಇದು ಪ್ರತಿಯೊಬ್ಬ ಭಾರತೀಯನ ಬದುಕಲ್ಲಿ ಹಾಸುಹೊಕ್ಕಾಗಿರುವುದು ಏಕೆ? ಮತ್ತು ಮಹಾಶಿವನ ಪ್ರಮುಖ ಅವತಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ SPM. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಾಧ್ಯವಾದರೆ ಶೇರ್ ಮಾಡಿ. mahashivaratri ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಇದನ್ನು ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಒಬ್ಬನಾದ ಶಿವನ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ. mahashivaratri ಎಂಬ ಹೆಸರು ಶಿವನ ಮಹಾನ್ ರಾತ್ರಿ ಎಂದು ತಿಳಿಸುತ್ತದೆ. ಇದು ಫಾಲ್ಗುಣ ಮಾಸದ 14ನೇ ರಾತ್ರಿ ಎಂದು ಬರುತ್ತದೆ. ಇದು ಸಾಮಾನ್ಯವಾಗಿ ಗ್ರೆಗೋರಿಯನ್ ಕ್ಯಾಲೆಂಡರ್ನಲ್ಲಿ ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಬರುತ್ತದೆ. ಮಹಾಶಿವರಾತ್ರಿಯ ಮಹತ್ವ, ಆಧ್ಯಾತ್ಮಿಕ ಮಹತ್ವ. ಮಹಾಶಿವರಾತ್ರಿಯು ಆಧ್ಯಾತ್ಮಿಕ ಬೆಳವಣಿಗೆ, ಧ್ಯಾನ ಮತ್ತು ಆತ್ಮಾವಲೋಕನಕ್ಕೆ ಪ್ರಬಲವಾದ ರಾತ್ರಿ ಎಂದು ಭಕ್ತರು ನಂಬುತ್ತಾರೆ. ಜೀವನದಲ್ಲಿ ಕತ್ತಲೆ ಮತ್ತು ಅಜ್ಞಾನವನ್ನು ಜಯಿಸಲು ಶಿವನಿಂದ ಆಧ್ಯಾತ್ಮಿಕ ಜ್ಞಾನೋದಯ ಮತ್ತು ಆಶೀರ್ವಾದವನ್ನು ಪಡೆಯಲು ಇದು ಯೋಗ್ಯ ದಿನವೆಂದು ನಂಬಲಾಗುತ್ತದೆ. ಹಬ್ಬವು ಕತ್ತಲೆ ಮತ್ತು ಅಜ್ಞಾನದ ನಕಾರಾತ್ಮಕತೆ ಶಕ್ತಿಗಳ ಮೇಲೆ ದೈವಿಕ ವಿಜಯವನ್ನು ಸೂಚಿಸುತ್ತದೆ. ಭಕ್ತರು ತಮ್ಮನ್ನು ಶುದ್ಧೀಕರಿಸಲು ಮತ್ತು ಆಂತರಿಕ ಅಡೆತಡೆಗಳನ್ನು ನಿವಾರಿಸಲು ಶಿವನ ಹೆಸರನ್ನು ಜಪಿಸುತ್ತಾರೆ. ದೇಶದಾದ್ಯಂತ ಆಚರಣೆಗಳು.
ಈ ರಾತ್ರಿ ಶಿವನ ಅನುಯಾಯಿಗಳು ರಾತ್ರಿಯಿಡೀ ಎಚ್ಚರವಾಗಿರುತ್ತಾರೆ. ಓಂ ನಮಃ ಶಿವಾಯ ನಂಥ ಮಂತ್ರಗಳನ್ನು ಪಠಿಸುತ್ತಾರೆ ಮತ್ತು ಪ್ರಾರ್ಥನೆಗಳಲ್ಲಿ ತೊಡಗುತ್ತಾರೆ. ಕೆಲವರು ಆಹಾರ ಮತ್ತು ನೀರನ್ನು ಸೇವಿಸದೆ ಉಪವಾಸವನ್ನು ಸಹ ಕೈಗೊಳ್ಳುತ್ತಾರೆ. ಭಕ್ತರು ಶಿವನ ಪ್ರಾತಿನಿಧ್ಯವಾದ ಶಿವಲಿಂಗಕ್ಕೆ ಹಣ್ಣುಗಳು, ಹೂವುಗಳು, ಹಾಲು, ಜೇನುತುಪ್ಪ ಮತ್ತು ಬಿಲ್ವ ಪತ್ರೆಗಳನ್ನು ಅರ್ಪಿಸುತ್ತಾರೆ. ಈ ಅರ್ಪಣೆಗಳು ಸಮೃದ್ಧಿ, ಆರೋಗ್ಯ ಮತ್ತು ಆಶೀರ್ವಾದಗಳನ್ನು ತರುತ್ತದೆ ಎಂದು ನಂಬುತ್ತಾರೆ. ಮಹಾಶಿವರಾತ್ರಿಯ ರಾತ್ರಿ ಶಿವನನ್ನು ಪೂಜಿಸುವುದರಿಂದ ದೈವಿಕ ಅನುಗ್ರಹ ಬರುತ್ತದೆ ಎಂದು ಮತ್ತು ಅದೃಷ್ಟ ಲಭಿಸುತ್ತದೆ ಎಂದು ನಂಬಲಾಗಿದೆ. ವಿಶ್ವ ಮಹತ್ವ, ಬ್ರಹ್ಮಾಂಡ ವಿಸ್ಮಯ. ಈ ರಾತ್ರಿ ವಿಶ್ವಶಕ್ತಿಗಳು, ಬ್ರಹ್ಮಾಂಡದ ಎಲ್ಲ ಕಾಯಗಳು, ಸೃಷ್ಟಿಯ ಪ್ರತಿ ಚರಾಚರಗಳು ವಿಶಿಷ್ಟ ಜೋಡಣೆಯಲ್ಲಿರುತ್ತವೆ ಮತ್ತು ಪ್ರಾರ್ಥನೆ ಮತ್ತು ಧ್ಯಾನದಲ್ಲಿ ತೊಡಗಿಸಿಕೊಳ್ಳುವವರು ಅಭಿವೃದ್ಧಿಗಾಗಿ ಮತ್ತು ವಿಮೋಚನೆಗಾಗಿ, ಅಂದರೆ ಮೋಕ್ಷಕ್ಕಾಗಿ ಈ ಶಕ್ತಿಗಳನ್ನು ಬಳಸಿಕೊಳ್ಳಬಹುದು ಎಂದು ಹೇಳಲಾಗುತ್ತೆ. ಐತಿಹಾಸಿಕ ಮತ್ತು ಪೌರಾಣಿಕ ಮಹತ್ವ. ಮಹಾಶಿವರಾತ್ರಿಯ ಇತಿಹಾಸ ಮತ್ತು ಇದರ ಮೂಲ ಹಲವಾರು ದಂತಕಥೆಗಳ ಮೂಲಕ ಮತ್ತು ಪೌರಾಣಿಕ ಕಥೆಗಳಲ್ಲಿ ಬೇರೂರಿದೆ. ಶಿವ ಮತ್ತು ಪಾರ್ವತಿಯ ವಿವಾಹ. ಶಿವನು ಪರಮಪ್ರಜ್ಞೆ, ಅಂದರೆ ನಮ್ಮ ಮನಸ್ಸನ್ನು ಪ್ರತಿನಿಧಿಸುತ್ತಾನೆ ಮತ್ತು ಪಾರ್ವತಿಯು ಜೀವನದ ಭೌತಿಕ ಮತ್ತು ಭೌತಿಕ ಅಂಶಗಳನ್ನು ಪ್ರತಿನಿಧಿಸುತ್ತಾರೆ, ಅಂದರೆ ನಮ್ಮ ಕಣ್ಣಿಗೆ ಕಾಣುವ ಪ್ರತಿಯೊಂದು ವಸ್ತುಗಳು. ಈ ಆಧ್ಯಾತ್ಮಿಕ ಮತ್ತು ಭೌತಿಕ ಕ್ಷೇತ್ರಗಳ ನಡುವಿನ ಸಮತೋಲನವನ್ನು ಸಂಕೇತಿಸುತ್ತದೆ. ಇದು ಆಧ್ಯಾತ್ಮಿಕ ಮತ್ತು ಭೌತಿಕ ಕ್ಷೇತ್ರಗಳ ನಡುವಿನ ಸಮತೋಲನವನ್ನು ಸಂಕೇತಿಸುತ್ತದೆ. ಕೆಲವು ದಂತಕಥೆಯ ಪ್ರಕಾರ ಮಹಾಶಿವರಾತ್ರಿಯನ್ನು ಶಿವನು ಪಾರ್ವತಿ ದೇವಿಯನ್ನು ವಿವಾಹವಾದ ದಿನವೆಂದು ಆಚರಿಸಲಾಗುತ್ತದೆ. ಈ ದಿನವು ದೈವಿಕ ಶಕ್ತಿಗಳ ಒಕ್ಕೂಟವನ್ನು ಸೂಚಿಸುತ್ತದೆ. ಶಿವನ ಗೋಚರತೆ. ಮತ್ತೊಂದು ಜನಪ್ರಿಯ ನಂಬಿಕೆ ಎಂದರೆ ಮಹಾಶಿವರಾತ್ರಿಯು ಶಿವನು ಲಿಂಗ ರೂಪದಲ್ಲಿ ಪ್ರಕಟವಾದ ದಿನವನ್ನು ಸೂಚಿಸುತ್ತದೆ. ಶಿವಲಿಂಗವನ್ನು ಅನಂತ ಶಕ್ತಿಯ ಸಂಕೇತವೆಂದು ಮತ್ತು ಶಿವನ ನಿರಾಕಾರ ಅಂಶವೆಂದು ಪರಿಗಣಿಸಲಾಗುತ್ತದೆ. ಇದು ಅವನ ಸರ್ವವ್ಯಾಪ್ತಿತ್ವವನ್ನು ಸೂಚಿಸುತ್ತದೆ. ಸಮುದ್ರ ಮಂಥನ. ಸಮುದ್ರ ಮಂಥನದ ಪುರಾಣದ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರು ಅಮೃತವನ್ನು ಪಡೆಯಲು ಸಮುದ್ರ ಮಂಥನ ಮಾಡಿದಾಗ ಅದರಲ್ಲಿ ಉದ್ಭವಿಸಿದ ವಿಷವನ್ನು ಶಿವನು ವಿಶ್ವವನ್ನು ಉಳಿಸಲು ಕುಡಿದನು. ಅದು ಅವನ ಗಂಟಲಿನಲ್ಲೇ ಉಳಿದುಕೊಂಡಿತು ಮತ್ತು ನೀಲಿ ಬಣ್ಣಕ್ಕೆ ತಿರುಗಿತು. ಈ ಘಟನೆ ಮಹಾಶಿವರಾತ್ರಿಯಂದು ಸಂಭವಿಸಿತು ಮತ್ತು ಅವನ ನಿಸ್ವಾರ್ಥ ಕ್ರಿಯೆಯು ಜಗತ್ತನ್ನು ವಿನಾಶದಿಂದ ರಕ್ಷಿಸಿತು ಎಂದು ಹೇಳಲಾಗುತ್ತದೆ. ಕತ್ತಲೆಯ ಮೇಲೆ ವಿಜಯದ ರಾತ್ರಿ. ಕೆಲವು ಸಂಪ್ರದಾಯಗಳಲ್ಲಿ ಶಿವನು ಈ ರಾತ್ರಿ ಸೃಷ್ಟಿ, ವಿನಾಶ ಮತ್ತು ಸಂರಕ್ಷಣೆಯ ವಿಶ್ವ ನೃತ್ಯವಾದ ತಾಂಡವವನ್ನು ಪ್ರದರ್ಶಿಸಿದನು ಎಂದು ಹೇಳಲಾಗುತ್ತದೆ. ಇದು ಮನಸ್ಸಿನಿಂದ ಕತ್ತಲೆಯನ್ನು ತೆಗೆದುಹಾಕುವುದನ್ನು ಮತ್ತು ನಕಾರಾತ್ಮಕತೆ ಮತ್ತು ಅಜ್ಞಾನದ ಮೇಲೆ ದೈವಿಕ ಶಕ್ತಿಗಳ ವಿಜಯವನ್ನು ಸೂಚಿಸುತ್ತದೆ. ಭಾರತದಾದ್ಯಂತ ಆಚರಣೆ. ಭಾರತದಾದ್ಯಂತ ಮಹಾಶಿವರಾತ್ರಿಯನ್ನು ಪ್ರಾದೇಶಿಕ ಸಂಪ್ರದಾಯಗಳನ್ನು ಅವಲಂಬಿಸಿ ವಿಭಿನ್ನ ವಿಭಿನ್ನ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಕಾಶ್ಮೀರದಲ್ಲಿ ಹಬ್ಬವನ್ನು ಹೇರತ್ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನು ವಿಶೇಷ ಪ್ರಾರ್ಥನೆಗಳು, ಉಪವಾಸ ಮತ್ತು ಹಬ್ಬ ಸೇರಿದಂತೆ ಆಚರಣೆಗಳ ಮತ್ತು ಸಾಂಸ್ಕೃತಿಕ ಆಚರಣೆಗಳ ಮಿಶ್ರಣದಿಂದ ಗುರುತಿಸಲಾಗಿದೆ. ದಕ್ಷಿಣ ಭಾರತದಲ್ಲಿ ದೇವಾಲಯಗಳನ್ನು ದೀಪಗಳಿಂದ ಅಲಂಕರಿಸಲಾಗುತ್ತದೆ ಮತ್ತು ಭವ್ಯ ಮೆರವಣಿಗೆಗಳು ನಡೆಯುತ್ತವೆ.
ಕೇದಾರನಾಥ ದೇವಾಲಯ, ತಿರುವಣ್ಣಾಮಲೈ ಮತ್ತು ಚಿದಂಬರಂನಂಥ ದೇವಾಲಯಗಳಲ್ಲಿ ಭಕ್ತರು ಪ್ರಾರ್ಥನೆ ಮತ್ತು ಪೂಜೆಗಾಗಿ ಸೇರುತ್ತಾರೆ. ಶಿವನಿಗೆ ಅರ್ಪಿತವಾದ ಅತ್ಯಂತ ಪವಿತ್ರ ನಗರಗಳಲ್ಲಿ ಒಂದಾದ ವಾರಣಾಸಿಯಲ್ಲಿ ಗಂಗಾ ನದಿಯ ದಡದಲ್ಲಿರುವ ದೇವಾಲಯಗಳಿಗೆ ಭೇಟಿ ನೀಡುವ ಭಕ್ತರು ದೊಡ್ಡ ಪ್ರಮಾಣದಲ್ಲಿ ಕಂಡುಬರುತ್ತಾರೆ. ರಾತ್ರಿಯನ್ನು ಜಪ ಮತ್ತು ಪ್ರಾರ್ಥನೆಗಳಲ್ಲಿ ಕಳೆಯಲಾಗುತ್ತದೆ. ಆಧುನಿಕ ದಿನದ ಆಚರಣೆ. ಇಂದು ಮಹಾಶಿವರಾತ್ರಿಯು ಧಾರ್ಮಿಕ ಸಂದರ್ಭ ಮಾತ್ರವಲ್ಲದೆ ಸಾಮಾಜಿಕ ಕೂಟಗಳು, ಆಧ್ಯಾತ್ಮಿಕ ಒಕ್ಕೂಟಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಹ ಒಂದು ಸಮಯ. ದೇವಾಲಯಗಳಿಗೆ ಹೋಗಲು ಸಾಧ್ಯವಾಗದ ಜನರು ಹೆಚ್ಚಾಗಿ ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಮನೆಯಲ್ಲಿಯೇ ಪ್ರಾರ್ಥನೆಗಳನ್ನು ಮಾಡುತ್ತಾರೆ. ಇದು ಆತ್ಮಾವಲೋಕನ, ಸ್ವಯಂ ಶಿಸ್ತು ಮತ್ತು ಶಿವನ ಮೇಲಿನ ಭಕ್ತಿಗೆ ಅಗತ್ಯವಿರುವ ದಿನವಾಗಿದೆ. ಇದು ಲಕ್ಷಾಂತರ ಹಿಂದೂಗಳ ಜೀವನದಲ್ಲಿ ಮಹತ್ವದ ಘಟನೆಯಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಮಹಾಶಿವರಾತ್ರಿಯು ಹಿಂದೂ ಸಂಸ್ಕೃತಿಯಲ್ಲಿ ಅಪಾರ ಪ್ರಾಮುಖ್ಯತೆಯನ್ನು ಹೊಂದಿದೆ. ದಂತಕಥೆಗಳ ಮೂಲಕ ಅಥವಾ ಆಧ್ಯಾತ್ಮಿಕತೆಯ ಮೂಲಕ ಧಾರ್ಮಿಕ ಮಹತ್ವಕ್ಕಾಗಿ ಮಾತ್ರವಲ್ಲದೆ ಅಡೆತಡೆಗಳನ್ನು ನಿವಾರಿಸುವುದು, ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಬಯಸುವುದು ಮತ್ತು ದೈವಿಕ ಶಕ್ತಿಯನ್ನು ಆಚರಿಸುವ ಸಂಕೇತವೂ ಸಹ ಆಗಿದೆ. ಶಿವನ ಪ್ರಮುಖ 10 ಅವತಾರಗಳು. ಪಶುಪತಿನಾಥ. ಪಶುಪತಿನಾಥನು ನಿಜಕ್ಕೂ ಶಿವನ ಅತ್ಯಂತ ಪೂಜ್ಯ ರೂಪವಾಗಿದ್ದು, ಇಲ್ಲಿ ಎಲ್ಲ ಜೀವಿಗಳ ಮೇಲೆ ಅವನ ಕರುಣೆ ಮತ್ತು ಪಾಲನೆಯನ್ನು ಒತ್ತಿ ಹೇಳುತ್ತದೆ. ನೇಪಾಳದ ಕಠ್ಮಂಡುವಿನಲ್ಲಿರುವ ಪಶುಪತಿನಾಥ ದೇವಾಲಯವು ಅವನಿಗೆ ಸಮರ್ಪಿತವಾದ ಅತ್ಯಂತ ಪವಿತ್ರ ಮತ್ತು ಮಹತ್ವದ ಹಿಂದೂ ದೇವಾಲಯಗಳಲ್ಲಿ ಒಂದಾಗಿದೆ. ನಟರಾಜ. ಕಾಸ್ಮಿಕ್ ನರ್ತಕ ನಟರಾಜ ಶಿವನ ಮೋಡಿ ಮಾಡುವ ಚಿತ್ರಣ. ಈ ರೂಪವು ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶವನ್ನು ಸಂಕೇತಿಸುವ ತಾಂಡವ ನೃತ್ಯದ ಮೂಲಕ ಬ್ರಹ್ಮಾಂಡದ ಕ್ರಿಯಾತ್ಮಕ ಸಮತೋಲನವನ್ನು ಒಳಗೊಳ್ಳುತ್ತದೆ. ಅರ್ಧನಾರೀಶ್ವರ. ಅರ್ಧನಾರೀಶ್ವರ ಶಿವನ ನಿಜವಾದ ಆಕರ್ಷಕ ಮತ್ತು ಆಳವಾದ ರೂಪ. ಈ ಅಭಿವ್ಯಕ್ತಿಯು ಪುರುಷ ಮತ್ತು ಸ್ತ್ರೀ ಶಕ್ತಿಗಳ ಪರಿಪೂರ್ಣ ಸಮತೋಲನ ಮತ್ತು ಏಕತೆಯನ್ನು ಒತ್ತಿ ಹೇಳುತ್ತದೆ. ಅರ್ಧನಾರೀಶ್ವರದಲ್ಲಿ ಶಿವನನ್ನು ಅರ್ಧ ಪುರುಷ ಮತ್ತು ಅರ್ಧ ಮಹಿಳೆಯಾಗಿ ಚಿತ್ರಿಸಲಾಗಿದೆ. ಇದು ಪಾರ್ವತಿ ದೇವಿಯನ್ನು ಅವನ ಒಕ್ಕೂಟವನ್ನು ಸೂಚಿಸುತ್ತದೆ. ಮಹಾಕಾಲ. ಕಾಲದ ಅಧಿಪತಿಯಾದ ಮಹಾಕಾಲನು ಶಿವನ ಪ್ರಬಲ ವಿನಾಶಕಾರಿ ಅಂಶ ಮತ್ತು ಸಮಯದ ಮೇಲೆ ಅವನ ಅಂತಿಮ ನಿಯಂತ್ರಣವನ್ನು ಸಾಕಾರಗೊಳಿಸುತ್ತಾನೆ. ಶಿವನ ಈ ರೂಪವು ಎಲ್ಲ ವಸ್ತುಗಳ ಅಶಾಶ್ವತತೆ ಮತ್ತು ಸೃಷ್ಟಿ ಮತ್ತು ವಿನಾಶದ ಅನಿವಾರ್ಯ ಚಕ್ರಗಳನ್ನು ಎತ್ತಿ ತೋರಿಸುತ್ತದೆ. ಭೈರವ. ಶಿವನ ಉಗ್ರ ಮತ್ತು ವಿಸ್ಮಯಕಾರಿ ಅಭಿವ್ಯಕ್ತಿ ವಾಸ್ತವವಾಗಿ ರಕ್ಷಣೆ ಮತ್ತು ವಿನಾಶ ಎರಡಕ್ಕೂ ಸಂಬಂಧಿಸಿದೆ. ಶಿವನ ಈ ರೂಪವು ಅಜ್ಞಾನ, ಅಹಂಕಾರ ಮತ್ತು ಭಯವನ್ನು ತೊಡೆದುಹಾಕಲು ಅಗತ್ಯವಾದ ತೀವ್ರವಾದ ಶಕ್ತಿಯನ್ನು ಸಾಕಾರಗೊಳಿಸುತ್ತದೆ. ದಕ್ಷಿಣಮೂರ್ತಿ. ಪರಮಗುರು ಅಥವಾ ಪರಮ ದಕ್ಷಿಣಮೂರ್ತಿ ಜ್ಞಾನ ಮತ್ತು ಜ್ಞಾನವನ್ನು ನೀಡುವ ಶಿವನ ಪೂಜ್ಯ ರೂಪ. ಈ ರೂಪದಲ್ಲಿ ಶಿವನು ಆಲದ ಮರದ ಕೆಳಗೆ ಕುಳಿತಿರುವಂತೆ ಚಿತ್ರಿಸಲಾಗಿದೆ. ಇದು ಶಾಶ್ವತ ಜ್ಞಾನ ಮತ್ತು ಜ್ಞಾನೋದಯವನ್ನು ಸಂಕೇತಿಸುತ್ತದೆ. ವೀರಭದ್ರ. ಶಿವನ ಯೋಧ ಅಭಿವ್ಯಕ್ತಿಯಾದ ವೀರಭದ್ರನು ಕ್ರೋಧ ಮತ್ತು ಪ್ರತೀಕಾರದ ಪ್ರಬಲ ಸಾಕಾರ. ತನ್ನ ಪತ್ನಿ ಸತಿ ತನ್ನ ತಂದೆ ದಕ್ಷನಿಂದ ಉಂಟಾದ ಅವಮಾನವನ್ನು ಸಹಿಸಲಾಗದೆ ಬೆಂಕಿ ಹಚ್ಚಿಕೊಂಡಾಗ ಶಿವನು ಅವನನ್ನು ಸೃಷ್ಟಿಸಿದನು. ತನ್ನ ತೀವ್ರ ಕೋಪದಲ್ಲಿ ಶಿವನು ಸತಿಯ ಸಾವಿಗೆ ಸೇಡು ತೀರಿಸಿಕೊಳ್ಳಲು ಮತ್ತು ಧರ್ಮವನ್ನು ಎತ್ತಿ ಹಿಡಿಯಲು ವೀರಭದ್ರನನ್ನು ಬಿಡುಗಡೆ ಮಾಡಿದನು. ಅಘೋರ.
ಶಿವನ ತಪಸ್ವಿ ಮತ್ತು ಅಸಾಧಾರಣ ರೂಪವಾದ ಅಘೋರ ನಿಜಕ್ಕೂ ಅವನ ಪರಿವರ್ತನಾತ್ಮಕ ಮತ್ತು ಕಠಿಣ ಸ್ವಭಾವವನ್ನು ಸಾಕಾರಗೊಳಿಸುತ್ತಾನೆ. ಈ ಅಭಿವ್ಯಕ್ತಿಯು ದಹನ ಸ್ಥಳಗಳೊಂದಿಗೆ ಆಳವಾದ ಸಂಪರ್ಕ ಹೊಂದಿದೆ, ಸಾವನ್ನು ಅಂತಿಮ ವಾಸ್ತವವೆಂದು ಸ್ವೀಕರಿಸುವುದು ಮತ್ತು ಭೌತಿಕ ಪ್ರಪಂಚದಿಂದ ಬೇರ್ಪಡುವಿಕೆಯ ಅಗತ್ಯವನ್ನು ಒತ್ತಿ ಹೇಳುತ್ತದೆ. ರುದ್ರ. ಉಗ್ರ ಬಿರುಗಾಳಿ ದೇವರು ರುದ್ರನು ನಿಜಕ್ಕೂ ಶಿವನ ಅತ್ಯಂತ ಪ್ರಾಚೀನ ಮತ್ತು ಶಕ್ತಿಯುತ ಅಭಿವ್ಯಕ್ತಿಗಳಲ್ಲಿ ಒಂದಾಗಿದೆ. ಶಿವನ ಈ ಆರಂಭಿಕ ವೈದಿಕ ರೂಪವು ಪ್ರಕೃತಿಯ ಪಳಗಿಸಿದ ಮತ್ತು ಉಗ್ರ ಅಂಶಗಳನ್ನು ಪ್ರತಿನಿಧಿಸುತ್ತದೆ. ಕಾಡುಗಳು, ಬಿರುಗಾಳಿಗಳು ಮತ್ತು ಬೇಟೆಯನ್ನು ನಿಯಂತ್ರಿಸುವ ಕಚ್ಚಾ ಮತ್ತು ಅನಿಯಂತ್ರಿತ ಶಕ್ತಿಗಳನ್ನು ಸಾಕಾರಗೊಳಿಸುತ್ತದೆ. ಕಾಲಭೈರವ. ಕಾಲ ಮತ್ತು ಮರಣದ ಅಸಾಧಾರಣ ಪ್ರಭು ಕಾಲಭೈರವ ನಿಜಕ್ಕೂ ಶಿವನ ಅತ್ಯಂತ ಭಯಾನಕ ರೂಪಗಳಲ್ಲಿ ಒಂದಾಗಿದೆ. ಈ ಅಭಿವ್ಯಕ್ತಿ ಜೀವನದ ಕ್ಷಣಿಕ ಸ್ವರೂಪ ಮತ್ತು ಸಾವಿನ ಅನಿವಾರ್ಯತೆಯನ್ನು ಒತ್ತಿ ಹೇಳುತ್ತದೆ. ಭಕ್ತರು ತಮ್ಮ ಅಸ್ತಿತ್ವದ ಆಳವಾದ ಉದ್ದೇಶವನ್ನು ಆಲೋಚಿಸುವಂತೆ ಒತ್ತಾಯಿಸುತ್ತದೆ. ಸೊ ಸ್ನೇಹಿತರೆ, ಇದಾಗಿತ್ತು mahashivaratri ಆಚರಣೆ, ಅದರ ಇತಿಹಾಸ ಮತ್ತು ಶಿವನ ಪ್ರಮುಖ 10 ಅವತಾರಗಳಿಗೆ ತಮಗೆ ತಿಳಿಸುವ ಚಿಕ್ಕ ಪ್ರಯತ್ನ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದ. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ಬೇಕಾದಲ್ಲಿ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ.